ನೋಡ್ರಿ ಸರ, ನನಗೆ ಇಷ್ಟ ಅಸಹ್ಯ ಮಾಡ್ಯ ಅಂದ್ರ ನಾನು ಇಲ್ಲೇ ನಿಂದ್ರಂಗಿಲ್ಲ, ನಾನು ಮನೆಗೆ ಹೊಕ್ಕೇನಿ.
ಅಯ್ಯ, ಹಂಗೆ ಮಾಡಕ್ ಹೋಗ್ಬೇಡ್ರಿ ಮೇಡಮ್, ಹಂಗೆ ಮಾಡಕ್ ಹೋಗ್ಬೇಡ್ರಿ. ನಾನೇ ಬೇಕಾರೆ ಅವ್ರನ್ನ ಮನೆಗೆ ಕಳಿಸ್ತೇನ್ರಿ.
ಮನೆಗೆ ಕಳ್ಸೋದಂದ್ರ ಇವತ್ತಷ್ಟ ಕಳ್ಸೋದಲ್ರಿ, ಪರ್ಮನೆಂಟ್ ಮನೆಗೆ ಕಳ್ಸ್ಬೇಕು ನೋಡ್ರಿ. ಅವ್ರನ್ನ ಕೆಲಸದಿಂದ ತೆಗೆದು ಒಗಿರಿ. ಅವ್ರು ಮತ್ತೆ ಹೊಳ್ಳಿ ಸಾಲಿ ಕಡೆ ಮುಖ ಮಾಡುವಂಗಿಲ್ಲ, ಸಾಲಿ ಕಡೆ ಬರುವಂಗಿಲ್ಲ.
ಏ, ಇದೇನು ಇವ್ರೇನಿವ್ರು ಮೇಡಮ್ ನಮ್ಮನ್ನ ಮನೆಗೆ ಕಳ್ಸುವಂಗ ಕಾಣಕತ್ತಾರಲ್ಲ ಇವ್ರು ಕೆಲಸ ಬಿಡಿಸಿ. ಏ ಹೌದು, ಇವ್ರೇನ ನಮಗೇನ ಮಾಡ್ಬೇಕಂತ ಮಾಡಕತ್ತಾರ ಇವ್ರು. ಇವ್ರ ಸರ್ ಅಂತರು ನಮ್ಮ ಬಾಸ್ ಅಂತರು ಒಂದೀಟು ನಮ್ದು ಮಾತ ಕೇಳವಲ್ರಿ, ಬರೀ ಈ ಮೇಡಮ್ ಮುಂದೆ ಮಾತು ಕೇಳ್ಕೊಂತ ನಿಂತು ಬಿಟ್ಟಾರ.
ಹೇಳ್ರಿ ಸರ, ಏನ್ ಮಾಡ್ತೀರಿ? ಕಳಿಸ್ತೀರಿ ಇವ್ರನ್ನ? ನೋಡ್ರಿ, ಕೆಲಸದಿಂದ ತೆಗೆದು ಒಗಿಬೇಕು ಅಂದ್ರ ನಾನು ಈ ಕೆಲ್ಸಕ್ಕೆ ಬರ್ತೀನಿ, ಇಲ್ಲಾಂದ್ರ ನಾ ಬರಂಗಿಲ್ಲ. ನನಗಷ್ಟ ಅಸಹ್ಯ ಮಾಡ್ಯಾರಿ, ನನಗಷ್ಟ ಮನ್ಸಿಗೆ ನೋವು ಮಾಡ್ಯಾರಿ, ನನಗಷ್ಟ ಮನ್ಸಿಗೆ ದುಃಖ ಆಗತೈತ್ರಿ.
ಅಲ್ರಿ ಮೇಡಮ್, ಅದು ಒಮ್ಮಿಂದ ಮಕ್ಳೇ ಹಂಗೆ ಕೆಲಸದಿಂದ ತೆಗಿ ಅಂದ್ರೆ ಹೆಂಗೆ ತೆಗಿದ್ರಿ ಮೇಡಮ್? ಈಗ ಹೊಸದಾಗಿ ಮತ್ತೆ ಬೇರೆದವ್ರನ್ನ ಹಾಕೊಳಕ್ಕೂ ಬರಂಗಿಲ್ರಿ. ಅದಕ್ಕೆ ರೀ ಮೇಡಮ್, ನೀವು ಹಂಗೆ ತಪ್ಪೆಲ್ಲ ತಿಳ್ಕೊಳಕ್ ಹೋಗ್ಬೇಡ್ರಿ. ಇನ್ನೊಮ್ಮೆ ಈ ತಪ್ಪು ನಡಿಲಾರ್ದಂಗೆ ನಾನು ನಡ್ಕೊಂತೇನ್ರಿ ಮೇಡಮ್, ನಾನು ನೋಡ್ಕೊಂತೇನ್ರಿ.
ಇವ್ರನ್ನ ತೆಗೆದು ಒಗಿರಿ. ತೆಗೆದು ಒಗದು ಯಾರು ಸಿಕ್ಕಂಗಿಲ್ಲ ಅಂದ್ರ ಕೆಲ್ಸಕ್ಕೆ ಹಳೆ ಸರ್ಗಳನ್ನ ಹಾಕೋರಿ.
ಏನು ಹಳೆ ಸರ್ನ? ಬ್ಯಾಡ್ರಿ ಬಾಸ್. ಏನ್ರಿ ಬಾಸ್ ನೀವು ಈ ಮೇಡಮನ್ ಮಾತು ಕೇಳಿ ನಮ್ಮನ್ನ ಹೊರಗೆ ಹಾಕತ್ತೀರನ್ರಿ ಬಾಸ್?
ಹಾ, ಮತ್ತೆ ಬಾಯಿ ಬಂದಂಗ ಬೈಯುವಾಗ ಗೊತ್ತಾಗ್ಲಿಲ್ಲ ನಿನಗೆ?
ಏನ್ರಿ ಮೇಡಮ್, ಬಾಯಿ ಬಂದಿದ್ದ ಮಾತಾಡಕತ್ತೀರಲ್ರಿ ಒಂಟ್ ಅಕ್ಷರ್ಲೆ? ನಾವೆಷ್ಟು ಮರ್ಯಾದೆ ಕೊಟ್ಟು ಮಾತಾಡಕತ್ತೇವೆ ನಿಮಗೆ.
ಹಾ, ನಿನ್ನ ಮರ್ಯಾದೆ ಬೇರೆ ಕೇಳೆ.
ಬಾಸ್ ಹೇಳ್ರಿ ಬಾಸ್, ಹೆಂಗ್ ಬೇಕಾದಂಗೆ ಬೈಯಕತ್ತಾರ್ರಿ ಅವ್ರು. ನೀವೇನ್ರಿ ಬಾಸ್ ಸುಮ್ಮನೆ ನಿಂತು ಬಿಟ್ಟಿರಲ್ರಿ? ಅಲ್ಲೋ, ನಾ ಏನ್ ಮಾಡ್ಲಿಯೋ? ಪಾಪ ಅವ್ರ ಮೇಡಮ್ ಮತ್ತೆ ಸಿಟ್ಟಾಗ್ಯಾರ, ಮತ್ತೆ ಏನ್ ಮಾಡ್ಬೇಕು? ಅವ್ರು ಶಾಂತ ಆಗ್ಬೇಕಂದ್ರ ನಾ ಏನ್ ಮಾಡ್ಬೇಕು? ಅಲ್ರಿ ಬಾಸ್, ಅವ್ರು ಸಿಟ್ಟಾದ್ರ ಏನ್ರಿ, ಶಾಂತ ಆದ್ರ ಏನ್ರಿ ಬಾಸ್, ನಮಗೇನ ಪರಕ್ ಪಡ್ತತಿ? ಅವ್ರ ಮನಿ ಹೊಕ್ಕೇನಂತಾರಲ್ರಿ, ಮನಿ ಕಳ್ಸ್ರಿ ಅವ್ರನ್ನ.
The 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 ಮನಿಗ್ ಕಳಿಸ್ಬೇಕಂತನ ನಿಂತಾರ ನನ್ನ. ನಿಮಗಂತೂ ಒಂದು ಈಟು ಕಾಳಜಿನೇ ಇಲ್ಲ ನನ್ನ ಮ್ಯಾಗ.
ಇದೊಳ್ಳೆ ಪೇಚಿಗೆ ಸಿಕ್ಕೊಂಡ್ನಲ್ಪ ನಾನು. ಅಲ್ಲ, ಅವ್ರಿಗೆ ಹೇಳಿದ್ರೆ ಇವ್ರಿಗೆ ಸಿಟ್ಟು, ಇವ್ರಿಗೆ ಹೇಳಿದ್ರೆ ಅವ್ರಿಗೆ ಸಿಟ್ಟು. ಹಾ, ಏನ್ ಮಾಡ್ಬೇಕಂತೆ ನಾನು? ಒಂದು ಗೊತ್ತಾವಲ್ದಲ್ಪ. ಅಲ್ರಿ ಮೇಡಮ್, ಈಗ ನಿಮಗೆ ಏನಾರ ಹೇಳಿದ್ರೆ ಅವ್ರಿಗೆ ಸಿಟ್ಟು ಬರ್ತೈತ್ರಿ, ಅವ್ರಿಗೇನಾರ ಹೇಳಿದ್ರೆ ನಿಮಗೆ ಸಿಟ್ಟು ಬರ್ತೈತ್ರಿ. ದಯವಿಟ್ಟು ರೀ ಮೇಡಮ್, ಇಬ್ರು ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ರಿ ಪಾ, ಹೋಗ್ಲತ್ತಾಗ.
ಬ್ಯಾಡ್ರಿ ಸರ, ನನಗ್ ಬ್ಯಾಡ್ರಿ, ನಾ ಅಡ್ಜಸ್ಟ್ ಮಾಡ್ಕೋದಿಲ್ರಿ. ನನಗೆ ಭಾಳ ಇನ್ಸಲ್ಟ್ ಮಾಡ್ಯಾರಿ ಇವ್ರು. ಹಂಗಾಗಿ ನಾ ಇವ್ರ ಜೊತೆ ಅಂತೂ ಅಡ್ಜಸ್ಟ್ ಮಾಡ್ಕೋದಿಲ್ರಿ. ಬೇಕಂದ್ರೆ ನಿಮ್ಗೊಂದು ಐಡಿಯಾ ಕೊಡ್ತೇನ್ರಿ, ನಡೀರಿ ಕ್ಲಾಸಿಗೆ, ಹುಡುಗರ್ನ ಕೇಳೋನು, ಯಾರ್ ಬೇಕು ಯಾರ್ ಬೇಡ ಅಂತ ಅವ್ರ ಹೇಳ್ತಾರ.
ಇವ್ರೇನ್ಲಿ ಹುಡುಗರ್ನ ಕೇಳನಕತ್ತಾರ? ಹುಡುಗರ ನಮಗ ನಿಟ್ಟು ನೆರಳು ಸೇರಂಗಿಲ್ಲ, ಬೇಡ ಅಂತ ಮತ್ತವ್ ನಮಗ. ಹೌದು ಮರ್ಯ, ಹುಡುಗರಿಗಂತೂ ನಾವು ಎಟೆಟೆಟು ಇಷ್ಟ ಇಲ್ಲ, ನೀವು ಬೇಡ ಬೇಡ ನಮಗೆ ಪಾಠ ಮಾಡಕಂತಾವು. ಈಗ ಈ ಮೇಡಮ್ ಬೇಕಾ ಈ ಸರ್ ಬೇಕಂತ ಹೋಗಿ ಇವ್ರು ಕೇಳಿಬಿಟ್ರಿ ಈಗ ನಮಗೆ ಮೇಡಮ ಬೇಕಂತಾವು. ಯಾಕಂದ್ರೆ ನಮಗೆ ಇಷ್ಟನ ಪಡಂಗಿಲ್ಲವು, ನಮ್ಮನ್ನ ಒಟ್ಟ ಸಾಲಿಯಿಂದ ಹೊರಗೆ ಹಾಕ್ಬೇಕಂತಾವು ಹುಡುಗರು. ಇದೊಳ್ಳೆ ಕತಿ ಆತಲ್ಲ ಮರ್ಯ. ಯಾರಿಕಿ ಮೇಡಮ್, ಎದಕ್ ಬಂದಾಳಿಕಿ? ಅಲ್ಲ, ಇಲ್ಲಿ ನಮಗ ಬಾಸ್ ನಡುವ ಜಗಳ ಹಚ್ಚಿಟ ಇಡಕತ್ತಾಲಿಕಿ ಯಾರಿಕಿ? ಯಾರಿಗೊತ್ತೋ ಮರ್ಯ. ಇನ್ನ ಈ ಮೊದ್ಲು ಇದು ಈ ಸಾಲಿ ಇದು ಏನಂತೆ ನಾನು ಮೊದಲ ನಮ್ಕಿಂತ ಮೊದಲ ಏನು ಸರ್ಗಳಿದ್ರಲ್ಲ ಅವ್ರ ಜೊತೆ ಈಕಿನೂ ಪಾಠ ಮಾಡ್ತಿದ್ಲಂತ ಮೇಡಮ್ ಈಕಿ. ಹಾಂ, ಅವಾಗಿಂದ ಮತ್ತೆ ಬಿಟ್ಟಿದ್ಲಂತ ನಡುವೆ. ಈಗ ಮತ್ತೆ ಪಗಾರ ಕೊಡ್ರಿ, ಈ ತಿಂಗಳದ್ದು ಬ್ಯಾಲೆನ್ಸ್ ಉಳ್ದತಿ ಅಂತ ಬಂದಾಳ. ಅದಕ್ಕೆ ಇವ್ರು ಸರ್ ಪಗಾರ ಕೊಡಕ್ಕೆ ರೊಕ್ಕಿಲ್ಲಲ್ಲ, ಅದ್ರ ಸಂಬಂಧ ಒಂದೆರಡು ದಿನ ಪಾಠ ಮಾಡ್ರಿ, ಆಮೇಲೆ ನಿಮ್ಗೆ ಪಗಾರ ಕೊಡ್ತೇನೆ ಅಂತ ಹೇಳಿದ್ರಂತ. ಇಲ್ಲಿ ನೋಡಿದ್ರಿ ಈಕಿ ನಮಗೆ ಏನದ ದಬಾಯ್ಸಕತ್ತಾಳ, ನಮ್ಮ ಮ್ಯಾಗ ರೂಲ್ಸ್ ಮಾಡಕತ್ತ.
ಸರಿ ತಗೋರಿ ಸರ, ನೀವು ಒಟ್ಟು ಇದನ್ನ ಬಗ್ಗೆ ಹರ್ಸಂಗ್ ಕಾಣಂಗಿಲ್ಲ, ನಾ ಹೊಕ್ಕೇನೆ ಮನೆಗೆ.
ಅಯ್ಯ ಮೇಡಮ, ನಿಂದ್ರಿ ಮೇಡಮ. ಇವೇನ್ ಲೇಪ ನಮ್ಮ ಬಾಸ್ ಆಕಿ ಹಿಂದೆ ಬಿದ್ದಾನಲ್ಲ. ಹೌದ್ಲೇ, ಆಕಿ ಬಡ್ಕೊಂಡ್ ಸಾಯಕತ್ತಾನ ಲೇಪ ಈ ಬಾಸ್, ನಮಗ ದಾದ ಮಾಡುವಲ್ಲ ಅದ ಅಂತಾನೆ. ಅಲ್ಲ, ನಾವು ಏನು ಲೆಕ್ಕ ಇಟ್ಕೊಂಡ್ ಬಂದಿದ್ವಿ ಈ ಸಾಲಿದು, ಹಾ, ಅದನ್ನ ಮರ್ತ ಬಿಟ್ಟಾನ ನಿಮ್ಮ ಬಾಸ್. ಆ ಹೆಣ್ಮಗಳ ಹಿಂದೆ ಬಿದ್ದು ಬಿಟ್ಟಾನಲ್ಲ. ನೋಡು ನಡಿ, ಏನಾಗಕತ್ತಂತೆ ಹೊರಗೆ. ನಡಿ ನಡಿ.
ಬಿಡಂಗಿಲ್ಲ, ಬಿಡಂಗಿಲ್ಲ, ಅವ್ರನ್ನ ನನಗೆ ಅಸಹ್ಯ ಮಾಡ್ಯಾರಲ್ಲ, ಬಿಡಂಗಿಲ್ಲ.
ಮೇಡಮ, ಬಿಟ್ಟು ಹೋಗ್ಬೇಡ್ರಿ ಮೇಡಮ, ದಯವಿಟ್ಟು ರೀ ಮೇಡಮ.
ನೀವು ಅವ್ರನ್ನ ಕೆಲಸದಿಂದ ತೆಗೆದ್ರಷ್ಟ ನಾ ಇರ್ತೇನ್ರಿ ಸರ, ಇಲ್ಲಾಂದ್ರೆ ಇರಂಗಿಲ್ರಿ. ಇಲ್ಲಾಂದ್ರೆ ನಾ ಈಗ ಹೊಕ್ಕೇನ್ರಿ.
ಮೇಡಮ ಹೋಗ್ಬೇಡ್ರಿ ಮೇಡಮ, ಮೇಡಮ ಹೋಗ್ಬೇಡ್ರಿ ಮೇಡಮ.
ಕಾಲ್ ಬಿಡ್ರಿ ಸರ, ನೀವೇನ್ರಿ ಕಾಲ್ ಹಿಡ್ಕೊಂಡ್ರಲ್ರಿ, ಕಾಲ್ ಬಿಡ್ರಿ ಸರ, ಬಿಡ್ರಿ ಸರ ನೀವು.
ಇಲ್ರಿ ಮೇಡಮ, ನಾನು ನಿಮ್ಮನ್ನ ಕಳ್ಸ್ಕೊಡಕ್ ನನಗೆ ಇಷ್ಟ ಇಲ್ರಿ ಮೇಡಮ. ಮೇಡಮ ನೀವು ಇರ್ಬೇಕ್ರಿ ಮೇಡಮ, ನೀವು ಇರ್ಬೇಕ್ರಿ, ನಮ್ ಕೂಡ ಇರ್ಬೇಕ್ರಿ ಮೇಡಮ, ನೀವು ಇರ್ಬೇಕ್ರಿ. ಅಯ್ಯಯ್ಯ, ಇದೇನಿದೆ? ನಮ್ಮ ಬಾಸ್ ಆ ಮೇಡಮನ್ ಕಾಲ್ ಬಿದ್ದಾರಲ್ಲ. ಅಯ್ಯ ಹೌದಲ್ಲ, ನನ್ನ ಕಣ್ಣ ನನಗೆ ನಂಬಕವಲ್ಲಪ್ಪ. ಅಲ್ಲಿ ನಮ್ಮ ಬಾಸ್ ಯಾರಿಗೆ ಬಗ್ಗೋರಲ್ಲ, ಹೋಗಿ ಹೋಗಿ ಈ ಮೇಡಮನ್ ಕಾಲ್ ಬಿದ್ದಾರಲ್ಲೇ. ಮೇಡಮ ಹೋಗ್ಬೇಡ್ರಿ ಮೇಡಮ, ನಿಮ್ ಕಾಲ್ ಬೀಳ್ತೇನ್ರಿ ಮೇಡಮ. ಮೇಡಮ ಹೋಗ್ಬೇಡ್ರಿ ದಯವಿಟ್ಟು ರೀ ಮೇಡಮ.
ಆಯ್ತು ಬಿಡ್ರಿ, ಕಾಲ್ ಬಿಡ್ರಿ ಸರ, ನೀವು ಮೊದಲು ಕಾಲ್ ಬಿಡ್ರಿ, ಮತ್ತೆ ಹೊತ್ಕೊಂಡ್ ಬಿದ್ದಿದ್ದೆ ನಾನು.
ನೀವು ಹೋಗಂಗಿಲ್ಲನ್ರಿ, ನಾ ಬಿಡ್ತೇನ್ರಿ ಮೇಡಮ. ನೀವು ಹೋಗಂಗಿಲ್ಲನ್ರಿ ಮೇಡಮ.
ಆಯ್ತು ತಗೋರಿ, ಹೋಗಂಗಿಲ್ಲ, ಬಿಡ್ರಿ ಕಾಲೇ.
ಹ್ಞೂ ರೀ ಮೇಡಮ. ಮೇಡಮ ದಯವಿಟ್ಟು ಹೋಗ್ಬೇಡ್ರಿ ಮೇಡಮ.
ನೋಡ್ರಿ, ಈ ಸಲ ನಾ ಇರ್ಬೇಕಂದ್ರ ನಂದ ರೂಲ್ಸ್ ನಡಿಬೇಕು ಅಷ್ಟೇ, ಅರ್ಥ ಆತ್ರಿ?
ಆಯ್ತು ತಗೋರಿ ಮೇಡಮ, ನೀವು ಹೇಳ್ದಂಗೆ ಕೇಳ್ತೇವ್ರಿ ಮೇಡಮ. ಇರ್ರಿ ಮೇಡಮ, ಬೇಕಾದ್ರೆ ನೀವ ಪ್ರಿನ್ಸಿಪಲ್ ಆಗ್ರಿ. ಬಾಸ್ ಏನ್ ಹೇಳಾಕತ್ತೀರಿ ಬಾಸ್ ನೀವು? ಏ ಸುಮ್ನಿರ್ತೀರಿ ನಮ್ದಿಟ್ಟೆ. ಅಲ್ಲೇ ಮೇಡಮ್ ನಮ್ಗೆ ಇದು ಮಾಡಕತ್ತಾರ, ನೀವು ಸುಮ್ನಿರಿ. ಮತ್ತೆ ಅವ್ರು ಸಿಟ್ ಗಿಟ್ ಆದ್ಗಿದಾರ ಅಲ್ರಿ ಬಾಸ್. ಅವ್ರು ಸಿಟ್ ಆದ್ರೆ ಏನು ಬಿಟ್ರೇನ್ರಿಪ್ಪ, ಅವ್ರ ಮನಿ ಹೊಂಟಾರ, ಹೋಗ್ಲಿ ಬಿಡ್ರಿ. ನೀವ್ಯಾ ಕೈಕಾಲು ಬೀಳಾಕತ್ತೀರಿ? ನೋಡು, ಆ ಮೇಡಮ್ ನಮಗ ಬೇಕು, ಏನ ಬೇಕಂದ್ರ ನೀವ ಬಿಟ್ಟು ಹೋಗ್ರಿ. ಬಾಸ್ ಏನ್ ಬಾಸ್ ನೀವು, ನಿಮಗೆ ಇಷ್ಟು ವರ್ಷ ನಿಯತ್ತಾಗಿದ್ದಕ್ಕೆ ನೀವು ಹಿಂಗಾರಿ ಬಾಸ್ ನಮ್ಗೆ ಇದು ಮಾಡುದ್ರಿ? ಹಾ, ನಮಗೆ ಬಿಟ್ಟು ಹೋಗನಾಕತ್ತೀರಲ್ರಿ ಬಾಸ್. ಆತ್ ತಗೋರಿ ಬಾಸ್, ಬಿಟ್ಟು ಹೊಕ್ಕೇವ್ರಿ. ಹೌದ್ರಿ ಬಾಸ್, ನೀವ ಚೇಂಜ್ ಆಗಿ ಕುಂತೀರಿ, ಮತ್ತು ನಿಮ್ಮ ಕಡೆ ನಿಯತ್ತ ಕೆಲಸ ಮಾಡಿ ಉಪಯೋಗ ಇಲ್ರಿ. ನಾವು ಬಿಟ್ಟು ಹೊಕ್ಕೇವ್ ತಗೋರಿ ಬಾಸ್.